ಗಿರೀಶ, ಈ ಟೆಂಟ್ ಹೌಸು ಬೇಡ, ಫೈರ್ ಕ್ಯಾಂಪು ಬೇಡ, ಬಾರೋ ವಾಪಸ್ ಮನೆಗೆ ಹೋಗೋಣ. ಹೋದ್ಸಲ ಫೈರ್ ಕ್ಯಾಂಪು ಸಕ್ಸಸ್ಫುಲ್ ಆಗಿತ್ತು, ಈ ಸಲ ಫ್ಲಾಪ್ ಆಗೋಯ್ತು. ಫ್ರೆಂಡ್ಸ್ಗಳೆಲ್ಲ ಕೈ ಕೊಟ್ರು, ನಮ್ ಕ್ಲೋಸ್ ಫ್ರೆಂಡ್ ಅನ್ಕೊಂಡಿದ್ದವರೇ ಕೈ ಕೊಟ್ಬಿಟ್ರು. ಇನ್ನಿ ಫೈರ್ ಕ್ಯಾಂಪ್ ಮಾಡಿ ಏನ್ ಪ್ರಯೋಜನನೋ? ನಾವಿಬ್ರೇ ಇಲ್ಲಿ ಕುತ್ಕೊಂಡು ಬೋರ್ ಆಗ್ತಿದೆ. ತುಂಬಾ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿದ್ರೆ ಎಂಜಾಯ್ ಮಾಡ್ಬೋದಿತ್ತು, ಸರಿಗಮಪ ಹಾಡ್ಬೋದಿತ್ತು, ಅಂತ್ಯಾಕ್ಷರಿ ಹಾಡ್ಕೊಂಡು ತಿಂಡಿ ತಿನ್ಕೊಂಡು ಎಂಜಾಯ್ ಮಾಡ್ಬೋದಿತ್ತು. ಆ ಅಂಜಲಿ ಕೂಡ ಕೋಪ ಮಾಡ್ಕೊಂಡು ಹೋದ್ಲು, ಮಹೇಶ ಕೂಡ ಪಾರ್ಟ್ ಟೈಮ್ ಕೆಲಸ ಇದೆ ಪಿಜ್ಜಾ ಅಂಗಡಿಲಿ ಅಂತ ಅವನು ಹೋಗ್ಬಿಟ್ಟ. ಈ ಪಿಂಟುನು ಫೋನ್ ಎತ್ತತಿಲ್ಲ, ಎಲ್ಲರೂ ಬ್ಯುಸಿ ಆಗೋದ್ರು, ನಮ್ ಫ್ರೆಂಡ್ಸೇ ಯಾರು ಇಲ್ಲ ಬಿಡೋ. ಈ ಟೆಂಟ್ ಹೌಸ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಈ ಬೆಂಕಿಗೊಂದಷ್ಟು ನೀರ್ ಸುರಿದು ಮನೆಗೆ ಹೋಗೋಣ ಬಾ. ನನಗೂ ಹಾಗೆ ಅನಿಸ್ತಿದೆ ಕಣೆ ಚುಪ್ಪಿ, ಈ ಸಲ ಟೆಂಟ್ ಹೌಸ್ ಫೈರ್ ಕ್ಯಾಂಪ್ ಎಲ್ಲ ಫೇಲು ಬಿಡು. ಇಲ್ಲೇ ಕುತ್ಕೊಂಡಿದ್ರೆ, ನಾವಿಬ್ರೇ ಕುತ್ಕೊಂಡಿದ್ರೆ ಯಾವ್ದಾದ್ರು ನರಿನೋ ನಾಯಿನೋ ಬಂದ್ಬಿಡುತ್ತೆ ನೋಡಿ. ಜಾಸ್ತಿ ಜನ ಇದ್ರೆ ಇಲ್ಲಿ ಕೂರಕ್ ಹೆದರಿಕೆ ಆಗಲ್ಲ, ನಾವಿಬ್ರೇ ಕುತ್ಕೊಂಡ್ರೆ ಭಯ ಆಗುತ್ತೆ. ಮನೆಗಾದ್ರೂ ಹೋಗೋಣ. ನಾವಿಬ್ರು ಕಷ್ಟಪಟ್ಟು ಬೆಂಕಿ ಹಚ್ಚಿ ಟೆಂಟ್ ಹೌಸ್ ಅನ್ನೆಲ್ಲ ಸೆಟ್ ಮಾಡಿದ್ರೆ ಫ್ರೆಂಡ್ಸ್ ಗಳಿಗೆ ನಮ್ ಜೊತೆ ಬಂದ್ ಕುತ್ಕೊಂಡ್ ಮಾತಾಡೋಕ್ಕೂ ಕಷ್ಟ. ಇನ್ನೊಂದ್ಸಲ ಯಾವ ಫ್ರೆಂಡ್ಸ್ ಗಳನ್ನೂ ಕರಿಯೋದ್ ಬೇಡ ಕಣೋ ಗಿರೀಶ. ಸರಿ ಆಯ್ತು, ಫ್ರೆಂಡ್ಸ್ ಗಳನ್ನ ಕರಿಯಲ್ಲ, ಆದ್ರೆ ಫ್ಯಾಮಿಲಿ ಅವ್ರನ್ನು ಕರಿಯಲ್ವಾ ನಿಮ್ ಟೆಂಟ್ ಹೌಸ್ ಫೈರ್ ಕ್ಯಾಂಪ್ ಪಾರ್ಟಿಗೆ? ಅಪ್ಪ, ತಮಣಿ ಮಾಮ, ಅಜ್ಜಿ, ತಾತ, ನೀವೆಲ್ಲ ಇಲ್ಲೇನ್ ಮಾಡ್ತಿದ್ದೀರಾ? ನೀವೇನಕ್ಕೆ ಇಲ್ಲಿಗೆ ಬಂದ್ರಿ? ಎಷ್ಟು ಚೆನ್ನಾಗ್ ಫೈರ್ ಕ್ಯಾಂಪ್ ಮಾಡ್ತೀರಾ, ನಿಮ್ ಜೊತೆ ನಾವು ಹತ್ಲ ಕುತ್ಕೊಂಡು ಒಳ್ಳೆ ಬೆಂಕಿ ಕಾಯ್ಸೋಣ ಅಂತ ಬಂದ್ವಿ. ಆ, ನಾವುಗಳು ಬರ್ಬೋದಾ ಅಥವಾ ಫ್ರೆಂಡ್ಸ್ ಗಳಿಗೆ ಮಾತ್ರ ಬ್ಯಾನಾ? ಬರ್ಬೋದು, ಬನ್ನಿ ಕುತ್ಕೊಳ್ಳಿ. ಆದ್ರೆ ನಾನು ಮತ್ತೆ ಗಿರೀಶ ಈ ಫೈರ್ ಕ್ಯಾಂಪ್ ಅನ್ನ ಫ್ರೆಂಡ್ಸ್ ಗಳಿಗೋಸ್ಕರ ಮಾಡಿದ್ದು. ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಅಂತ್ಯಾಕ್ಷರಿ ಆಡ್ಕೊಂಡು ಎಂಜಾಯ್ ಮಾಡೋಣ ಅಂತ ಹಾಕಿದ್ದು. ಆದ್ರೆ ಅವ್ರುಗಳೆಲ್ಲ ನಮಗೆ ಕೈ ಕೊಟ್ಬಿಟ್ರು ಗೊತ್ತಾ? ಅಯ್ಯೋ ಚುಪ್ಪಿ ಪುಟ್ಟ, ಫ್ರೆಂಡ್ಸ್ಗಳ ಕೈ ಕೊಟ್ರೇನು, ಫ್ಯಾಮಿಲಿ ಜೊತೆಗಿದೀವಲ್ಲ. ಇರು, ನಾವೆಲ್ಲ ನಿನ್ ಜೊತೆ ಕುತ್ಕೊಂಡು ನೀವು ಫ್ರೆಂಡ್ಸ್ಗಳ ಜೊತೆ ಹೇಗೆ ಎಂಜಾಯ್ ಮಾಡ್ತೀರೋ ಅದೇ ತರ ನಾವುಗಳೆಲ್ಲ ಸೇರ್ಕೊಂಡು ಮಸ್ತ್ ಮಜಾ ಮಾಡೋಣ ಇವತ್ತು. ಹಾ ಪಪ್ಪ, ಬನ್ನಿ ಕುತ್ಕೊಳ್ಳಿ. ಹಾಗಾದ್ರೆ ಎಲ್ಲರೂ ಬನ್ನಿ, ಚೆನ್ನಾಗಿ ಬಿಸಿ ಬಿಸಿ ಬೆಂಕಿ ಕಾಯಿಸ್ತಾ ಎಲ್ಲರೂ ಮಾತಾಡ್ತಾ ಅಂತ್ಯಾಕ್ಷರಿ ಹಾಡ್ತಾ ಎಂಜಾಯ್ ಮಾಡೋಣ. ನಾನಂತೂ ಇವತ್ತಿನ ಐಡಿಯಾ ಫ್ಲಾಪ್. ಇವಾಗ ವಾಪಸ್ ಇದನ್ನೆಲ್ಲ ತುಂಬ್ಕೊಂಡು ಮನೆ ಕಡೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿದ್ವಿ. ಆದ್ರೆ ನೀವೆಲ್ಲ ಬಂದ್ರಲ್ಲ, ತುಂಬಾ ಖುಷಿ ಆಯ್ತು. ಬನ್ನಿ ಬನ್ನಿ ಕುತ್ಕೊಳ್ಳೋಣ. ಆದ್ರೆ ಇವಾಗ ಏನ್ ಊಟ ಮಾಡೋದು, ಏನ್ ತಿಂಡಿ ಮಾಡೋದು ಅಂತ ಎಲ್ಲರೂ ಕುತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಹೋಗಿ ಅಂಗಡಿಯಿಂದ ತರೋಣ. ಅಯ್ಯೋ ನಿಮ್ಮ ಏನ್ ತಿನ್ನೋದು ಊಟ ಅಂತ ತಲೆ ಕೆಡಿಸ್ಕೋಬೇಡಿ, ಸುಮ್ನಿರಿ. ಓ ನಿಮ್ಮಮ್ಮ ಪುಟ್ಟಿ ಚುಪ್ಪಿ, ನಿಮ್ಮಮ್ಮ ಮತ್ತೆ ಪಿಂಕಿ ಸೇರ್ಕೊಂಡು ಬಿಸಿ ಬಿಸಿ ಬಿರಿಯಾನಿ ರೆಡಿ ಮಾಡ್ತೀಯಾರೆ. ಒಳ್ಳೆ ದೊಡ್ಡ ಪಾತ್ರೆಲಿ ಬಿರಿಯಾನಿ ಮಾಡ್ಕೊಂಡು ಇಲ್ಲಿಗೆ ತಗ ಬರ್ತಾರೆ ಪ್ಲೇಟ್ ತಗೊಂಡು. ಎಲ್ಲರೂ ಇಲ್ಲೇ ಬಿಸಿ ಬಿಸಿ ಬೆಂಕಿ ಕಾಯಿಸ್ತಾ ಬಿಸಿ ಬಿಸಿ ಬಿರಿಯಾನಿ ತಿನ್ನೋಣ. ಹೆಂಗೆ ಐಡಿಯಾ ಸೂಪರ್ ಆಗಿದ್ಯಾ?
ಅಯ್ಯೋ, ಐಡಿಯಾ ಸೂಪರ್ ಅಲ್ಲ ಅಜ್ಜಿ, ಜಬರ್ದಸ್ತ್ ಐಡಿಯಾ ಬಿಡು. ಓ, ಹಂಗ ಸೂಪರ್ ಆಯ್ತು. ಹೆಂಗೋ ಅಮ್ಮ ಬಿರಿಯಾನಿ ಮಾಡ್ಕೊ ಬರುತ್ತೆ, ಎಲ್ಲರೂ ಇಲ್ಲೇ ಕುತ್ಕೊಂಡು ಬಿರಿಯಾನಿ ತಿಂತಾ ಒಳ್ಳೆ ಹಾಡು ಹೇಳ್ತಾ ಬಿಸಿ ಬಿಸಿ ಬೆಂಕಿ ಕಾಯಿಸ್ತಾ ಎಂಜಾಯ್ ಮಾಡ್ಬೋದು. ನಾನು ಮತ್ತೆ ಗಿರೀಶ ಅನ್ಕೊಂಡ್ವಿ ಇವತ್ತಿನ ಪ್ಲಾನ್ ಎಲ್ಲ ಫ್ಲಾಪ್ ಅಂತ, ಆದ್ರೆ ಇವತ್ತು ಸೂಪರ್ ಹಿಟ್ ಆಗೋಯ್ತು. ಬಾ ಅಜ್ಜಿ ಕುತ್ಕೋ, ಬಾ ತಮಣಿ ಮಾಮ ಕುತ್ಕೋ, ಬನ್ನಿ ಆಂಟಿ ಕುತ್ಕೊಳ್ಳಿ ನೀವು. ಏನ್ ಗೊತ್ತಾ, ಎಲ್ಲರೂ ಫ್ರೆಂಡ್ಸು ಎಂಜಾಯ್ಮೆಂಟು ಪಾರ್ಟಿ ಅಂತ ಬ್ಯುಸಿಯಾಗಿರ್ತಾರೆ. ಆದರೆ ನಾವುಗಳು ಫ್ಯಾಮಿಲಿ ಹಂಗೆ ಎಲ್ಲರೂ ಇಲ್ಲಿ ಒಟ್ಟಿಗೆ ಕುತ್ಕೊಂಡು ಕ್ಯಾಂಪ್ ಮಾಡ್ಕೊಂಡು ಫೈಯರ್ ಹಾಕೊಂಡು ಎಂಜಾಯ್ ಮಾಡ್ತಿದ್ದೀವಲ್ಲ, ಈ ನೆಮ್ಮದಿ ಸುಖ ಯಾರಿಗೂ ಸಿಗಲ್ಲ. ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಯೋಚನೆ, ಒಬ್ಬೊಬ್ರಿಗೆ ಒಂದೊಂದು ಥರ ಜವಾಬ್ದಾರಿ. ಆದರೆ ಇಲ್ಲಿರೋ ಮಜಾ, ಈ ಕುಟುಂಬದಲ್ಲಿರೋ ಮಜಾ ಯಾವುದ್ರಲ್ಲೂ ಸಿಗಲ್ಲ ಕಣವ ಚುಪ್ಪಿ ಗಿರೀಶ. ಟಂಟಡಾನ್, ಊಟ is ready everyone. Chuppi, Girisha, ನಿಮ್ಗೋಸ್ಕರ ಏನ್ ಮಾಡ್ಕೊಂಬಂದೀನಿ ನೋಡಿ. ಅಜ್ಜಿ ಮಾಡ್ಕೊಟ್ಟಿದ್ದ ಡಬ್ಬ ಚಪಾತಿ ಪಿಜ್ಜಾ ತಿಂದ್ರಾ? ಹೌದು ಅಮ್ಮ, ಆ ಚಪಾತಿ ಪಿಜ್ಜಾ ತಿಂದು ಇನ್ನೂ ಲೈಫು ಜಿಗುಪ್ಸೆ ಆಗೋಯ್ತು. ಅದಕ್ಕೆ ಈ ಟೆಂಟ್ ಹೌಸ್ನೆಲ್ಲ ಕ್ಲೋಸ್ ಮಾಡಿ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅಷ್ಟ್ರೊಳಗಡೆ ನೀವೆಲ್ಲ ಬಂದ್ರಲ್ಲ, ನಮಗೆ ಮತ್ತೆ ಗಿರೀಶಂಗೆ ತುಂಬಾ ಖುಷಿ ಆಯ್ತು. ಬಾ ಅಮ್ಮ ಕುತ್ಕೋ, ಎಲ್ಲರೂ ಕುತ್ಕೊಂಡು ಎಂಜಾಯ್ ಮಾಡೋಣ. ಇವಾಗ ನಾನು ಬಿಸಿ ಬಿಸಿ ಬಿರಿಯಾನಿ ಮಾಡ್ಕೊಂಬಂದೀನಿ ತಾನೇ, ಇದನ್ನಿಬ್ರು ಖುಷಿ ಖುಷಿಯಿಂದ ತಿಂದು ಎಂಜಾಯ್ ಮಾಡಿ. ಹೇಗೂ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಇವತ್ತು ಚೆನ್ನಾಗಿ ಎಂಜಾಯ್ ಮಾಡಿ ಆಯ್ತಾ? Thank you ಅತ್ತೆ. ಆಹಾಹಾ, ಘಮ ತುಂಬಾ ಚೆನ್ನಾಗಿ ಬರ್ತಿದೆ ಪುಟ್ಟಿ, ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ಹೌದು ಶಮಂತ್ ಅವರೇ, ನಾನು ಮತ್ತೆ ಪಿಂಕಿ ಸೇರ್ಕೊಂಡು ಬೇಗ ಬೇಗ ರೆಡಿ ಮಾಡಿದ್ವಿ. ಆದ್ರೆ ಪಿಂಕಿ ಇಲ್ಲಿಗೆ ಬರಲಿಲ್ಲ. ಪುಟಾಣಿ ಪಾಪನ್ ಕರ್ಕೊಂಡು ಇಷ್ಟು ಸಂಜೆ ಹೊರಗಡೆ ಬರೋದು ಸೇಫ್ ಅಲ್ಲ ಅಲ್ವಾ, ಅದಕ್ಕೇನೆ ಮನೇಲೇ ಇರ್ತೀನಿ ಅಂದ್ಲು. ಹಾಗಾಗಿ ಊಟನ ನಾನೊಬ್ಳೇ ಎತ್ಕೊಂಡು ಈ ಕಡೆ ಹೊಲದ ಕಡೆ ಬಂದೆ. ನಮ್ಮಮ್ಮ ಬಂದಿದ್ರೆ, ಆಮೇಲೆ ನನ್ನ ಪುಟಾಣಿ ತಂಗಿ ಇಲ್ಲಿಗೆ ಬಂದಿದ್ರು ತುಂಬಾ ಚೆನ್ನಾಗಿರ್ತಿತ್ತು. ಅವರು ನಾನ್ ಮಿಸ್ ಮಾಡ್ಕೊಂತಿದೀನಿ. ಗಿರೀಶ, ಚುಪ್ಪಿ, ಆ, ಅಂಜಲಿ, ಮಹೇಶ, ಏನ್ ನೀವು ಗಾಂಚಲಿ ತೋರಿಸ್ಕೊಂಡು ವಾಪಸ್ ಹೋದವರು? ಹಿಂಗೇನ್ ವಾಪಸ್ ಬಂದ್ಬಿಟ್ಟಿದ್ದೀರಾ ಇಲ್ಲಿಗೆ? ಯಾಕೆ ವಾಪಸ್ ಬಂದ್ರಿ ಹೇಳಿ? ಚುಪ್ಪಿ, ಮನೆಗೆ ಹೋದ್ಮೇಲೆ ಅನ್ನಿಸ್ತು ಕಣೆ, ನಾವೆಲ್ಲ ಶೇರಿಂಗ್ ದುಡ್ಡಲ್ಲಿ ಪಿಜ್ಜಾ ತಂದ್ಕೊಂಡು ತಿನ್ಕೊಂಡು ಈ ಕ್ಯಾಂಪಲ್ಲಿ ಎಂಜಾಯ್ ಮಾಡ್ಬೇಕು, ಫೈರ್ ಕ್ಯಾಂಪಲ್ಲಿ ಎಂಜಾಯ್ ಮಾಡ್ಬೇಕು ಅಂತ. ಅದಕ್ಕೆ ನಮ್ಮ ಅಮ್ಮನ ಹತ್ರ ನೂರು ರೂಪಾಯಿ ಇಸ್ಕೊಂಡ್ ಬಂದೆ ಕಣೆ. ಹೌದು, ನನಗ್ ಕೆಲ್ಸಕ್ಕೆ ಹೋದ್ಮೇಲೆ ಅನ್ನಿಸ್ತು, ಇವತ್ತು ಒಂದಿನ ರಜಾ ತಗೊಂಡು ಚುಪ್ಪಿ ಮತ್ತೆ ಗಿರೀಶನ್ ಜೊತೆ ಕ್ಯಾಂಪಲ್ಲಿ ಮಾತಾಡ್ಕೊಂಡು ಅಂತ್ಯಾಕ್ಷರಿ ಹಾಡ್ಕೊಂಡು ಫೈರ್ನ ಎಂಜಾಯ್ ಮಾಡ್ತಾ ಬಿಸಿ ಬಿಸಿ ಕಾಯಿಸ್ಬೇಕು, ಆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರಜಾ ಕೇಳ್ಕೊಂಡು ವಾಪಸ್ ಬಂದೆ ಕಣೆ ಚುಪ್ಪಿ. ನಮ್ಮನ್ನ ಇವಾಗ ಕ್ಯಾಂಪಿಗೆ ಸೇರಿಸ್ಕೊಂತೀರಾ? ನಾವಿಬ್ರು ಕೂಡ ಬರ್ತೀವಿ. ಮಹೇಶ, ಅಂಜಲಿ, ನೀವು ಬಂದಿದ್ದ ದಾರಿ ನೆನ್ಪಿದ್ಯಾ? ಹೌದು ನೆನ್ಪಿದೆ. ಆ, ಸೀದಾ ರೋಡಲ್ಲೇ ಇಲ್ಲಿಗೆ ಬಂದೀನಿ ಕಣೆ ಚುಪ್ಪಿ, ಯಾಕೆ ಹಿಂಗ್ ಕೇಳ್ತಾ ಇದೀಯಾ? ಅದೇ ರೋಡಲ್ಲಿ ನೀವಿಬ್ರು ಸೀದಾ ವಾಪಸ್ಸು ಮನೆಗೆ ಹೋಗಿ. ನಮಗೆ ಮ- ನನಗೆ ಮತ್ತೆ ಗಿರೀಶನ್ಗೆ ನಿಮ್ಗಳ ಜೊತೆ ಕುತ್ಕೊಂಡು ಫಯರ್ ಕ್ಯಾಂಪ್ ಮಾಡ್ಕೊಂಡು ಟೆಂಟ್ ಹೌಸ್ ಅಲ್ಲಿ ಇರಕ್ ಯಾವುದೇ ಇಂಟ್ರೆಸ್ಟ್ ಕೂಡ ಇಲ್ಲ. ನಾವಿವಾಗ ಫ್ರೆಂಡ್ಸಿಗೆ ಇಂಪಾರ್ಟೆನ್ಸೇ ಕೊಡ್ತಾ ಇಲ್ಲ. ನೋಡಿಲ್ಲಿ, ನಮ್ಮ ಫ್ಯಾಮಿಲಿ ಎಲ್ಲ ನಮ್ ಜೊತೆ ಸೇರ್ಕೊಂಡು ಫಯರ್ ಕ್ಯಾಂಪ್ ಅಲ್ಲಿ ಕುತ್ಕೊಂಡು ಎಂಜಾಯ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಇವ್ರುಗಳು ಎಷ್ಟೇ ಬ್ಯುಸಿ ಇದ್ರೂ ನಮ್ಗಳಿಗೋಸ್ಕರ ಟೈಮ್ ಮಾಡ್ಕೊಂಡು ಬಂದಿದ್ದಾರೆ ಗೊತ್ತಾ? ನೀವಿಬ್ರು ದೊಡ್ಡ ಗಾಂಚಲಿ ಮಾಡ್ಕೊಂಡು ಬೆಳಗ್ಗೆ ವಾಪಸ್ ಹೋದ್ರಿ. ಅಂಜಲಿ ನಮ್ಮ ಹತ್ರ ಕೋಪ ಮಾಡ್ಕೊಂಡು ಹೋದ್ಲು. ನಿನ್ನೆ ನಾವಿಬ್ರು ಪಿಜ್ಜಾ ತಿಂದಿದ್ಕೆ ನಿನಗ್ ಅಂಜಲಿ ನಿನಗ್ ಕೊಡಿಸ್ಲಿಲ್ಲ ಅಂತ ನಿನಗ್ ಕೋಪ ಬಂದ್ಬಿಡ್ತು ಅಲ್ವಾ? ಹೋಗ್ ಹೋಗು, ನೀನೊಬ್ಳೆ ಅನ್- ಅದೇ ನೂರು ರೂಪಾಯಿಗೆ ಪುಟಾಣಿ ಕಪ್ಪಲ್ ಬರೋ ಪಿಜ್ಜಾ ತಗೊಂಡ್ ತಿನ್ನೋಗು. ನಮಗ್ ಪಿಜ್ಜಾನು ಬೇಡ, ಬರ್ಗರು ಬೇಡ. ಲೋ ಮಹೇಶ, ನೀನ್ ಕೆಲಸ ಮಾಡೋ ಪಿಜ್ಜಾ ಪಿಜ್ಜಾ ಅಂಗಡಿಲಿ ನಮ್ಗೊಂದ್ ಪಿಜ್ಜಾ ಕೊಡ್ಸು ಅಂತ ಹೇಳಿದ್ರೆ ಎಷ್ಟು ಗಾಂಚಲಿ ಮಾಡ್ದೆ. ಕೆಲ್ಸಕ್ಕೆ ಹೋಗ್ಬೇಕು, ನಂಗೆ ಇವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ನಾನು ಮಿಸ್ಸೇ ಮಾಡಬಾರ್ದು ಅಂತ ಹೋದೆ. ಹೋಗು ಹೋಗು, ಸಾವಿರ ರೂಪಾಯಿನ ಯಾಕೆ ಮಿಸ್ ಮಾಡ್ಕೊಂತೀಯ ಸಂಬಳನ? ಹೋಗು, ಕೆಲ್ಸಕ್ಕೆ ಹೋಗು. ನಾನು ಮತ್ತೆ ಗಿರೀಶ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸೇರ್ಕೊಂಡು ಇಲ್ಲೇ ಫಯರ್ ಕ್ಯಾಂಪ್ ಮಾಡ್ಕೊಂಡು ಟೆಂಟ್ ಹೌಸ್ ಅಲ್ಲಿ ಬಿರಿಯಾನಿ ತಿನ್ಕೊಂಡು ಎಂಜಾಯ್ ಮಾಡ್ತೀವಿ. ನೋಡಲ್ಲಿ, ದೊಡ್ಡ ಬಿರಿಯಾನಿ ಪಾಟಲ್ ನಮ್ಮಮ್ಮ ಹೇಗ್ ನಮಗೋಸ್ಕರ ಅಡ್ಗೆ ಮಾಡ್ಕೊಂಡ್ ಬಂದಿದ್ದಾರೆ ಕಷ್ಟಪಟ್ಟು. ಪಿಂಕಿ ಆಂಟಿ ಹತ್ರ ಸ್ಮಾಲ್ ಬೇಬಿ ಇದೆ ಗೊತ್ತಾ? ಆದ್ರೂ ಕೂಡ ಅವ್ರು ನಮಗೋಸ್ಕರ ಅಮ್ಮನ ಜೊತೆ ಸೇರ್ಕೊಂಡು ಅಡ್ಗೆ ಮಾಡಿ ಕೊಟ್ಟು ಕಳ್ಸಿದ್ದಾರೆ. ಹಾಗಾಗಿ ನಾವು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತೀವಿ ಇವಾಗ. ನೀವುಗಳು ಏನೇ ಇದ್ರು ಹಾಯ್ ಬಾಯ್ ಹೇಳಕ್ಕಷ್ಟೇ ಸರಿ. ಹೋಗಿ ಹೋಗಿ ವಾಪಸ್ಸು. ನಾನಂತೂ ನಿಮ್ಗಳನ್ನ ಈ ಫೈರ್ ಕ್ಯಾಂಪಿಗೆ ಸೇರ್ಕೊಳ್ಳಲ್ಲ, ಸೇರಿಸ್ಕೊಳ್ಳಲ್ಲ, ಟೆಂಟ್ ಹೌಸ್ ಒಳಗಡೆನೂ ಬಿಡಲ್ಲ. ಬಾಯ್ ಬಾಯ್, ಟಾಟಾ, ಬಾಯ್ ಬಾಯ್, ಹೋಗಿ ನೀವಿಬ್ರು. ಹ್ಮ್. ನಡಿ ಅಂಜಲಿ, ಹೋಗೋಣ. ಅಮ್ಮ, ನೀನು ಬಾ ಅಮ್ಮ, ಕುತ್ಕೋ. ನಾವೆಲ್ಲ ಫಸ್ಟ್ ಅಂತ್ಯಾಕ್ಷರಿ ಹಾಡೋಣ, ಆಮೇಲೆ ಕಳ್ಳ ಪೊಲೀಸ್ ಆಟ ಕೂಡ ಆಡೋಣ. ಪೇಪರ್ ಎಲ್ಲ ಇದೆ ನನ್ನ ಹತ್ರ. ಕಳ್ಳ ಪೊಲೀಸ್ ಆಟ ಆಡೋಣ. ಆಮೇಲೆ ಎಲ್ಲ ಆಟ ಆಡಾದ್ಮೇಲೆ ಆಮೇಲೆ ಊಟ ಮಾಡೋಣ ಅಮ್ಮ, ಸ್ವಲ್ಪ ಕತ್ಲೆ ಆದ್ಮೇಲೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಷ್ಟು ಕೈ ಕೊಟ್ರು ಅಂತ. ನಾನೇ ಏನಾದರೂ ಫ್ರೀಯಾಗಿ ತಿನ್ನಿಸ್ತೀನಿ ಬನ್ನಿ, ಪಿಜ್ಜಾ ಕೊಡ್ತೀನಿ ಬನ್ನಿ ಅಂದಿದ್ರೆ ಬೆಳಗ್ಗೆ ಪ್ಲಾನ್ ಕ್ಯಾನ್ಸಲ್ ಮಾಡ್ತಿರ್ಲಿಲ್ಲ, ಓಡೋಡಿ ಬರ್ತಿದ್ರು. ಯಾವಾಗ ನಮ್ಮಿಂದ ಅವ್ರಿಗೆ ಅಡ್ವಾಂಟೇಜ್ ಇದೆ ಅವಾಗ ಮಾತ್ರ ಅವ್ರು ನಮ್ಗಳ ಹತ್ರ ಬರ್ತಾರೆ, ನಮ್ಮ ಹತ್ರ ಫ್ರೆಂಡ್ಸ್ ಆಗ್ತಾರೆ. ಹಾ, ಅದಕ್ಕೆ ನಾನು ಅಂಜಲಿ ಮತ್ತೆ ಮಹೇಶನ್ನ ವಾಪಸ್ ಓಡಿಸ್ಬಿಟ್ಟೆ. ಇವಾಗ ನಾವು ಫ್ಯಾಮಿಲಿ ಮಾತ್ರ ಕುತ್ಕೊಂಡು ಎಂಜಾಯ್ ಮಾಡ್ತೀವಿ. ವಿಡಿಯೋ ಇಷ್ಟ ಆಯ್ತು ತಾನೇ? ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡ್ತೀವಿ, ಫೈರ್ ಕ್ಯಾಂಪಲ್ಲಿ ಏನೇನು ಆಟ ಆಡ್ತೀವಿ, ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ನೋಡಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇದೆಯಾ? ಹಾಗಾದ್ರೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.